ಕಿಷ್ಕಿಂದ ಅಂಜನಾದ್ರಿ ಹರಿದು ಬಂತು ಭಕ್ತ ಸಾಗರ. ಗಂಗಾವತಿ ಇತಿಹಾಸ ಪ್ರಸಿದ್ಧ ಆನೆಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿಷ್ಕಿಂದ ಅಂಜನಾದ್ರಿ ಬೆಟ್ಟಕ್ಕೆ ಶ್ರಾವಣ ಮಾಸದ ಶನಿವಾರ ಪ್ರಯುಕ್ತ ಅಪಾರ ಭಕ್ತಾದಿಗಳು ಆಗಮಿಸಿ ಶ್ರೀ ಆಂಜನೇಯನ ದರ್ಶನ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಪರಾಕ್ರಮಿ ಪ್ರದಕ್ಷಿಣೆಯಡಿಯಲ್ಲಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳು ಹಾಗೂ ಸಂಕಷ್ಟಗಳನ್ನು ಪರಿಹರಿಸುವಂತೆ ಸಂಕಲ್ಪವನ್ನ ಮಾಡಿಕೊಂಡರು. ಶ್ರೀ ವಿದ್ಯಾದಾಸ್ ಬಾಬಾಜಿಯವರು ಭಕ್ತರಿಗೆ ಆಶೀರ್ವಚನ ನೀಡಿ ಶುಭ ಹಾರೈಸಿದರು.
अंजनाद्री बेटा किष्किंधा कर्नाटक कोप्पल डिस्ट्रिक्ट में ये पालकी उत्सव बहुत ही महत्वपूर्ण सनातन संस्कृति का भाग है, जिसमें सभी भक्त लोग जो जुड़े हैं बड़े उत्साह के साथ। तीसरे शनिवार को आज प्रदक्षिणा, गुड्डा प्रदक्षिणा का कार्यक्रम संपन्न हुआ। अंजनी पर्वत की पहाड़ की प्रदक्षिणा का कार्यक्रम बड़ी ही उत्साह के साथ और समर्पित भाव के साथ संपन्न हुआ। जो कोई भी इसमें शामिल हुए, जो लोग शामिल नहीं हो पाए, उन सब पर हनुमान जी की कृपा सदैव बना रहे। पूरे क्षेत्र के प्रति हनुमान जी सजग हैं। समृद्धि और अभिवृद्धि के प्रति हनुमान जी के प्रति अगर भक्तों का समर्पण है तो हनुमान जी पूरे क्षेत्र की समृद्धि और अभिवृद्धि के लिए पूर्ण रूप से संकल्पित और समर्पित हैं, ये हमारी अपेक्षा है।
ಅಂಜನಾದ್ರಿ ಹನುಮ ಜನಿಸಿದ ನಾಡು ಅಂಜನಾದ್ರಿಯಲ್ಲಿ ನಾವು ಇಂದು ಶನಿವಾರ, ಪ್ರತಿ ಈ ಶ್ರಾವಣ ಶುಕ್ರವಾರ, ಶ್ರಾವಣ ಶನಿವಾರ ನಾವು ಅಂಜನಾದ್ರಿ ಈ ಒಂದು ಸುತ್ತ ಪ್ರದಕ್ಷಿಣ, ಪಲ್ಲಕ್ಕಿ ಪ್ರದಕ್ಷಿಣೆ ಮಾಡಿ ನಾವು ಮತ್ತೆ ಇಲ್ಲಿರ್ತಕ್ಕಂಥ ವಿದ್ಯಾದಾಸ ಬಾಬಾ ಅವರ 4 ವಾರ ನಾವು ದಿನನಿತ್ಯ ಈ ಒಂದು ಆಗ್ಲಿ, ಮುಂದಿನ ದಿನಮಾನಗಳಲ್ಲಿ ನಮ್ಮೆಲ್ಲ ಭಕ್ತರು ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಬಾಬಾ ಅವರು ಕೂಡ ಬಹಳ ಶ್ರಮಿಸ್ತಾ ಇದ್ದಾರೆ. ಹಾಗೂ ನಮ್ಮೆಲ್ಲ ಈ ಭಾಗದ, ಆಮೇಲೆ ಈ ರಾಜ್ಯದ, ಈ ದೇಶದ, ಆಮೇಲೆ ಈ ಹನುಮ ಜನಿಸಿದ ನಾಡಿನಲ್ಲಿ ಮತ್ತಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮುಂದುವರಿಲಿ ಅಂತ ಹೇಳ್ತಾ, ಈ ಸಾಕಷ್ಟು ಈ ಭಾಗಕ್ಕೆ ಒಳ್ಳೇದಾಗುತ್ತೆ. ಇದು ಶ್ರೀರಾಮ ಮತ್ತು ಲಕ್ಷ್ಮಣ, ರಾಮ ಎಲ್ಲರೂ ನಡೆದಾಡಿರ್ತಕ್ಕಂಥ ಜಾಗ ಕಿಷ್ಕಿಂದ. ಈ ಕಿಷ್ಕಿಂದದಲ್ಲಿ ನಾವು ಇರ್ತಕ್ಕಂಥವ್ರೆಲ್ಲರೂ ಪುಣ್ಯರು ಅಂತ ಹೇಳಿ ಮುಂದಿನ ದಿನಮಾನ ವಿಜೃಂಭಣೆಯಿಂದ ಆಗ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಶ್ರೀ ಹನುಮ ಜನಿಸಿದ ನಾಡಿನಲ್ಲಿ ಇವತ್ತು ಶ್ರೀ ಬಾಬಾ ವಿದ್ಯಾದಾಸ್ ಬಾಬಾ ಅವರ ನೇತೃತ್ವದಲ್ಲಿ ಶ್ರೀ ಹನುಮನ ಪಲ್ಲಕ್ಕಿ ಉತ್ಸವ ಈ ಅಂಜನಾದ್ರಿ ಬೆಟ್ಟದ ಸುತ್ತ ಒಂದು ಪ್ರದರ್ಶನ ಕಾರ್ಯಕ್ರಮ ಇವತ್ತು ಮೂರನೇ ವಾರ, ಮೂರನೇ ಶನಿವಾರ, ಶ್ರಾವಣ ಶನಿವಾರದಂದು ಬಹಳ ಅದ್ಧೂರಿಯಾಗಿ ಭಕ್ತಿಪೂರ್ವಕವಾಗಿ ಎಲ್ಲ ಭಕ್ತಾದಿಗಳು ಸೇರಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ, ಬಹಳ ಖುಷಿಯಾಗಿ, ಆನಂದವಾಗಿ ಆ ಹನುಮಂತನ ಇವತ್ತಿನ ದೈವ ದರ್ಶನ ನಿಜವಾಗ್ಲೂ ಆ ಭಗವಂತನನ್ನು ನಾವು ಆ ಪ್ರದರ್ಶನ ಸಮಯದಲ್ಲಿ ಭಗವಂತ ಆ ತಾನು ತಾನು ನಡೆದಾಡಿರುವಂತ ಈ ಸ್ಥಳವನ್ನ ನಾವು ನಿಜವಾಗ್ಲೂ ಕಣ್ತುಂಬ ನೋಡಿದಂತೆ ಅದೇ ರೀತಿಯಲ್ಲಿ ಭಾವಿಸೋದಲ್ಲಿ ನಮ್ಗೆ ಬಹಳ ಖುಷಿ ಆಯ್ತು. ಇವತ್ತು ವಿದ್ಯಾದಾಸ್ ಬಾಬಾ ಅವರು ಈ ಕಾರ್ಯಕ್ರಮವನ್ನು ನಾಡಿನ ಒಳಿತಿಗಾಗಿ ಮತ್ತು ದೇಶದ ಒಳಿತಿಗಾಗಿ ಆ ಶ್ರೀ ಹನುಮನ ಜನ್ಮಸ್ಥಳದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಎಲ್ಲ ಭಕ್ತರು ಸೇರಿ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಜನ ಸೇರಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಮ್ಮ ಹನುಮಂತನ ಕಾರ್ಯಕ್ರಮ ಈ ಜಗಜ್ಯೋತಿಯಾಗಿ ನಡೀತಾ ಇದೆ. ಅದೇ ರೀತಿಯಾಗಿ ನಾವು ಸಹ ಮುಂದಿನ ಎಲ್ಲ ಈ ಭಗವಂತನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಪಾಲ್ಗೊಂಡು ಆ ಭಗವಂತನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಯಶಸ್ವಿ ಆಗ್ಬೇಕಾಗಿ ಆ ಭಗವಂತನ ಆಶೀರ್ವಾದ, ಕೃಪೆ ನಮ್ಮ ಈ ಕ್ಷೇತ್ರದ ಮೇಲೆ ಇದೆ. ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಸಹ ವಂದನೆ ಸಲ್ಲಿಸ್ತಾರೆ.